ಗೌಡ್ರೆ, ಈಗ ಮುಂದೆ ನಮ್ಮ ಕೆಲಸ
ಇದ್ದರೆ ಇರಬೇಕು ನಿನ್ನಂತ ಚಾಣಾಕ್ಷ.
ಇಂಥ ಚಾಣಾಕ್ಷ ಗೆಳೆಯನಿಗೆ ನಾನು ಕಾವಲಗಾರನಾಗಿ ನಿಂತಾಗಲೇ ನಿಮ್ಮ ಕೆಲಸ ಸಕ್ಸಸ್ಫುಲ್.
ಮುತಾಲಿಕ, ಯಾಕೋ ನಾವೆಲ್ಲ ಖುಷಿಯಿಂದ ನಗುತ್ತಿರುವಾಗ ನೀನು ತಡವರಿಸುತ್ತಾ ನಿಂತಿರುವೆಲ್ಲ, ಯಾಕೆ?
ನಾ ತಡವರ್ಸಕ್ ನಿಂತಿಲ್ರಿ ಗೌಡ್ರ, ನಿಮ್ಮ ಇತಿಹಾಸ ಬರೆಯಾಕತ್ತೀನಿ.
ಅಂದರೆ?
ಮತ್ತೆ ಹೊಳ್ಳಿ ಬಂದ ನಿಮ್ಮ ಸಮಾಚಾರ ಕೇಳ್ತೀನಿ ಅಂದನಲ್ಲ ರವಿಕಾಂತ, ಯಾಕ?
ಹೌದಲ್ಲ ಗೌಡ್ರೆ, ಈಗ ಅರ್ಥವಾಯಿತು.
ಅದಕ್ಕೆ ಇರುವುದು ಈಗ ಒಂದೇ ದಾರಿ.
ಅದೇನಂತ ನೀನೇ ಹೇಳಿಬಿಡು.
ಈಗಂತೂ ನಡೀತಾ ಇದೆ ಆ ರವಿಕಾಂತ ಕ್ರಾಂತಿವೀರನ ಯುದ್ಧ. ಆ ಯುದ್ಧದ ಗದ್ದಲದಲ್ಲಿ ಅವನ ವಿದ್ಯಾಸಂಸ್ಥೆಗೆ ಬೆಂಕಿ ಇಟ್ಟು ನಮ್ಮ ಕಾರ್ಯ ಸಾಧಿಸಿ ಬಿಡೋಣ. ಯಾಕೆ?
ಓಕೆ, ಗುಡ್ ಪಾಯಿಂಟ್. ಇದು ಒಳ್ಳೆ ಕೆಲಸ. ಜಿತೇಂದ್ರ, ಬೇಗನೆ ನೀನು 10 ಜನ ರೌಡಿಗಳನ್ನು ಕರೆದುಕೊಂಡು ಆ ಕೆಲಸ ಮಾಡಿ ಬಂದು ಬಿಡು.
ಆಯ್ತು ಗೌಡ್ರೆ.
ಯಾರ್ಲೇ ಮಂಗ್ಯ ನನ್ನ ಮಗನ, ವಿದ್ಯಾ ಶಿಕ್ಷಣ ಶಾಲೆ ಸುಡಬಾರ್ದು. ಪಾಪ ಮಕ್ಕಳ ಶಾಪ ಸುಮ್ಮನೆ ಬಿಡಂಗಿಲ್ಲ. ನಿನ್ನ ನಿಮ್ಮ ಅಮ್ಮನ್ನ ಕಾಡ್ತೈತ್ಲಿ ತ್ವಾಳ ನನ್ನ ಮಗನ.
ಏ ಮುತಾಲಿಕ, ಅದು ನಿನಗೆ ಅರ್ಥವಾಗುವುದಿಲ್ಲ. ಅದಕ್ಕೆಲ್ಲ ನಾನಿದ್ದೇನೆ.
ಮುತಾಲಿಕ, ನೀನು ಈ ಕೆಲಸಕ್ಕೆ ಅಡ್ಡಿ ಬರಬೇಡ. ಬನ್ನಿ ಒಳಗೆ.